ಮ್ಯಾಗ ಜೋಗದೇವ್ರಿ ಅಂತೂ ಇಂತೂ ಅರ್ಜುನ್ ಮಹೀಂದ್ರ ಪವರ್ ಕಿಂಗ.
ನಮ್ ತಿಂಡಿ ತಿರುವಲ್ಪ ಇದ್ರಿ ಅಂದ್ರೆ ನಾ ಹೊಡೆದಿಲ್ರಿ, ಹಂಗ ಎಲ್ಲ ಟೈರ್ ಹಿಡಿತಾಗಿಲ್ಲ.
ಗಾಡಿ ಬಂದವ್ರಿ, ಪವರ್ ಕಿಂಗ್ ಅರ್ಜುನ್ ಮಹೀಂದ್ರ ಗಾಡಿ ರೀ. ಬಾ. ಹೊಡಿ, ಏ, ಏ, ರೇಸ್ ಬಿಟ್ಟಿಡಿ, ರೇಸ್ ಬಿಟ್ಟಿಡಿ. ಏ, ಹಿಡಿಯಲ್ಲ ನಿನ್ ಮಗನ, ನಮ್ಮ ಗಾಡಿ ಒಂದು ವಿಡಿಯೋ ಮಾಡಮತ್ತ. ಮ್ಯಾಗ ಜೋಗದೇವ್ರಿ ಅಂತೂ ಇಂತೂ ಅರ್ಜುನ್ ಮಹೀಂದ್ರ ಪವರ್ ಕಿಂಗ.
ನಮ್ ತಿಂಡಿ ತಿರುವಲ್ಪ ಇದ್ರಿ ಅಂದ್ರೆ ನಾ ಹೊಡೆದಿಲ್ರಿ, ಹಂಗ ಎಲ್ಲ ಟೈರ್ ಹಿಡಿತಾಗಿಲ್ರಿ.
ಎಲ್ಲ ಅಂದ್ರ ಪ್ರಯತ್ನ ಪಟ್ಟಾನ್ರಿ.
ಸುಮ್ ಚೆಕ್ ಮಾಡಿದೇವಿ.
ಇವಂದು ನಂದು ತಿಂಡಿ ಬಾಳ ಅದ್ರಿ. ಈ ಮಗನ ಒಂದರೆ ಒಂದಿನ ನೋಡ್ಕೊಂಡು ತೋರಿಸ್ತ ಮಗನ.
ಕರಿ ನೋಡು ಲೇ, ಕುಯ್ಯ, ಕರಿ ನೋಡು.
ತಂದು ಮಾಡಿ ತಂದು.
ತೋರಿಸ್ತಾ ನನ್ನ ಬ್ರ್ಯಾಂಡ್ ತಂದ ಬಳಕ ಅರ್ಧಕ್ಕ.
ದಾದಾ, ಗಾಡಿ ಹೊಡ್ಲಿಕ್ಕೆ ಹ್ಯಾಂಗ ಅನಿಸ್ತ? ಮಜಾ ಬರ್ತಿಲ್ಲ?
ಮಜಾ ಬರ್ತದ್ರಿ ಅಂದ್ರ ಬಿ ಅಂದ್ರ ಇದೇ ಮುಂದ್ ಮಾಡಿದ್ರ ಹೊಲ ಮನಿ ಮಾರ್ಬೇಕಾದ್ರಿ, ಬ್ಯಾಡ್ರಿ.
ಮುಂದ್ ಇದೇ ಮಾಡೋದೇನ್ ಬೇಡ? ಏ, ಹೊಲ ಮನಿ ಹೆಂಗ್ ಮಾಡ್ತಿ? Time pass.
ಮಾಡ್ರಿ, ಇటు ಸಕ್ಸಸ್ ಆಯ್ತಂದ್ರ ನೋಡಿ ಅಂತ 10 ಗಾಡಿ ತರ ಆಯ್ತಾ.
ವಾ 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 ವಾ.
ದೋಸ್ತ, ಹೋಗ್ತೇನೋ ಕಾಕು ಬಂದ್ರು.